ಇಲ್ಲ, ರಕ್ಷಿತಾ ಹೇಳಿಲ್ವಾ, ನೀ ಯಾವ ಸೀಮೆ ರಾಕ್ಷಸ, ಕೆಟ್ಟವನು ನೀನು ಅಂತ.
ಹಾ ಹಾ
ಹಂಗೆ ಅಲ್ಲಿ ಸೈಲೆಂಟ್ ಆಗ್ಬಿಡು ನೋಡಿ ಸುದ್ದಿ.
ಹ್ಮ್ ಹ್ಮ್ ಅಣ್ಣ ಹೇಳಿ, ಇವಾಗ ಬಿಗ್ ಬಾಸ್ ಸ್ಟಾರ್ಟ್ ಆಗಿದೆ. ಆ ಬಹಳ ಅಂದ್ರೆ ಬಹಳ ತುಂಬಾ ಬದಲಾವಣೆಗಳಾದವು. ಏನ್ ಅನಿಸ್ತಾ ಇದೆ ಬಿಗ್ ಬಾಸ್ ಬಗ್ಗೆ, ಇತ್ತೀಚಿನ ಬಿಗ್ ಬಾಸ್ ಬಗ್ಗೆ ನಿಮ್ಗೆ?
ಬದಲಾವಣೆ ಇಷ್ಟೊಂದು ಬದಲಾವಣೆ ಆಗುತ್ತೆ ಅಂತ ಯಾರು ಅನ್ಕೊಂಡಿರ್ಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ಬಿಗ್ ಬಾಸ್ ಅವ್ರದ್ದೇ ತಪ್ಪು ಅಂತ ಹೇಳಕ್ಕಾಗಲ್ಲ, ಸ್ಟುಡಿಯೋದವ್ರದ್ದು ಎಲ್ಲ ಕಾನೂನುಬದ್ಧವಾಗಿ ಮಾಡ್ಬೇಕಾಯ್ತು, ಮಾಡಿಲ್ದೆಲ್ಲ ಕಾರಣಕ್ಕಾಗಿದೆ. ಈಗ ಸರೋಗುತ್ತೆ ಅಂತ ಅನ್ಕೊಂಡಿದ್ವಿ. ಓಕೆ,
ಹ್ಮ್ ಅಲ್ಲ, ಯಾಕೆಂದ್ರೆ ಯಾವ ಸಾರಿನೂ ಕೂಡ ಈಗ ಹನ್ನೆರಡನೇ ಸೀಸನ್ ಯಾವಾಗಲೂ ಕೂಡ ಈ ಮಟ್ಟಿಗೆ ನಡೆದಿರ್ಲಿಲ್ಲ. ಅಂದ್ರೆ ಬೇಗ ಕ್ಲೋಸ್ ಮಾಡಿ ಆ, ಒಳಗಡೆ ಇರ್ತಕ್ಕಂಥ ಕಂಟೆಸ್ಟೆಂಟ್ ಗಳನ್ನ ಹೊರಗಡೆ ಕಳ್ಸೋದು ಇದು ಯಾವ್ದು ನಡೆದಿರ್ಲಿಲ್ಲ. ಆ, ಈ ಸಾರಿ ಆಗಿದೆ. ಎಲ್ಲ ಹೊಸ ಈ ಸಾರಿ ಬಿಗ್ ಬಾಸ್ ನಿಂತೋಗುತ್ತೆ ಅಂತ ಏನಾದ್ರು ಅನಿಸ್ತಾ ಇತ್ತಾ ನಿಮ್ಗೆ?
ಖಂಡಿತ ಇಲ್ಲ ಸರ್. ಬಿಗ್ ಬಾಸ್ ನಿಂತೋಗೋ ಅಂತ ಶೋ ಅಲ್ಲ ಅದು, ದೊಡ್ಡ ಪ್ರಮಾಣದಲ್ಲಿ ನಡೀತಕ್ಕಂಥ ಶೋ.
ಹ. ಹ್ಮ್
ನಡೀತದೆ ಅಂತ ಗೊತ್ತಿತ್ತು, ಅದು ರಿಓಪನ್ ಆಗುತ್ತೆ ಅಂತ ಗೊತ್ತಿತ್ತು, ಹಂಗೆ ಆಗಿದೆ, ಓಪನ್ ಆಗಿದೆ.
ಹ್ಮ್ ಹ್ಮ್
ಗುಡ್, ಎಲ್ಲರಿಗೂ ಸ್ವಲ್ಪ ಇವಾಗ ಮನೋರಂಜನೆ ಸಿಗ್ತಾ ಇರೋದು ಬಿಗ್ ಬಾಸ್ ಇಂದ.
ಹ್ಮ್
ಓಪನ್ ಆಗುತ್ತೆ ಅಂತ ಗೊತ್ತಿತ್ತು ನಮ್ಗೆ.
ಓಕೆ. ಆಮೇಲೆ ರಕ್ಷಿತಾ ಅವರು ಈಗ ಮತ್ತೆ ಒಳಗಡೆ ಬಂದಿದ್ದಾರೆ. ಆ, ಬಂದ್ಮೇಲೆ ತುಂಬಾ ತುಂಬಾ ಅಂದ್ರೆ ಈಗ ಮತ್ತೆ ಅವ್ರು ಇವು ಆಕೆದು ಒಂದು ಆಟ ಸ್ಟಾರ್ಟ್ ಆಗಿದೆ.
ಹೌದು, ಸ್ಟಾರ್ಟ್ ಆಗಿದೆ.
ಹ್ಮ್ ಏನ್ ಹೇಳ್ತೀರಿ?
ಅವಳು ಜಗಜಟ್ಟಿ ಮಲ್ಲಮ್ಮ ಆಗೋಳೆ, ಅವಳು ನೋಡಕ್ ಹಂಗಿಲ್ಲ, ಆದ್ರೂ ಫುಲ್ ಸ್ಟ್ರಾಂಗ್ ಆಗಿದ್ದಾಳೆ ಅಂತ ಅನಿಸ್ತಾ ಇದೆ.
ಹ್ಮ್
ನೆನ್ನೆ ಎಪಿಸೋಡ್ ನೋಡಿದಾಗ ಚೆನ್ನಾಗಿ ಆಡ್ತಿದ್ದಾಳೆ, ಚೆನ್ನಾಗಿ ಇಳಿಸ್ತಾ ಇದ್ದಾಳೆ ಎಲ್ಲರಿಗೂ.
ಹ್ಮ್ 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 ಈ ರೀತಿ ಮಾಡ್ತಾಳೆ ಅಂತ ಅನ್ ನಿಮ್ಗೆ ಅನ್ಸಿತ್ತಾ?
ಹೌದು, ಇಲ್ಲ ಇಲ್ಲ, ಅವಳು ಬಾಡಿ ಲ್ಯಾಂಗ್ವೇಜ್ ಇಲ್ಲ, ಆ ಥರ ಎಲ್ಲ ಗೊತ್ತಾಗೋದೇ ಇಲ್ಲ.
ಹಾ
ಅವಳು ನೆನ್ನೆ ನೋಡಿದ್ಮೇಲೆ ಗೊತ್ತಾಯ್ತು, ಸರಿಯಾಗಿ ಕನ್ನಡ ಬರ್ಲಿಲ್ಲ ಅಂದ್ರೂ ಆವಾಜ್ ಆಗ್ತಾ ಇದ್ದಾಳೆ, ಚೆನ್ನಾಗಿ ಚೆನ್ನಾಗಿ ಇಳಿಸ್ತಾ ಇದ್ದಾಳೆ ಎಲ್ಲರಿಗೂ.
ಹ್ಮ್ ಹ್ಮ್ ಕೊನ್
ಅಶ್ವಿನಿನೇ, ಅಶ್ವಿನಿ ಗೌಡ ಸೈಲೆಂಟ್ ಇವಾಗ.
ಹೌದೌದೌದು.
Part two.
ಹ್ಮ್ ಅಂದ್ರೆ ಈ- ಇವಾಗ ನೋಡ್ತಾ ಇದ್ರೆ ಕೊನೆ ಫೈನಲ್ ವರ್ಗು ಬರ್ತಾರೆ ಅಂತ ಅನಿಸುತ್ತಾ ನಿಮ್ಗೆ?
ಯಾರು? ರಕ್ಷಿತನ?
ಆ, ರಕ್ಷಿತಾ.
ರಕ್ಷಿತ ಇಲ್ಲ, ಅವ್ರು ಒಂದು ಮಿಡಲ್ ಅಷ್ಟವರೆಗೂ ಬರ್ಬೋದು, ಫೈನಲ್ಗೆ ಬರೋ ಚಾನ್ಸಸ್ ಇಲ್ಲ.
ಹಾ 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 ಹಾ.
ಫೈನಲ್ಗೆ ಗಿಲ್ಲಿ ನಟ ಪಕ್ಕ.
ಹೋ ಹೌದಾ?
ಹಾ, ಗಿಲ್ಲಿ ನಟ ಮೋಸ್ಟ್ ವಾಂಟೆಡ್ ಬಿಗ್ ಬಾಸ್ಗೆ.
ಹಾ, ಹೆಂಗೆ ಹೆಂಗೆ ಹ್ಮ್ ಹೆಂಗೆ ಹೇಳ್ತೀರಣ್ಣ?
ಆ ಪಕ್ಕ. ಎಲ್ ಯಾವ ಒಂದೊಂದು ಪಂಚ್ ಡೈಲಾಗ್ ಜನ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ.
ಹ್ಮ್ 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 ಅಂದ್ರೆ ಅವ್ನ್ಗೆ ಕೆಲವೊಂದು ಅರ್ಥನೇ ಮಾಡ್ಕೊಳ್ಳಲ್ಲ. ಈಗ ಅಶ್ವಿನಿ ಗೌಡ ಹೇಳ್ತಾಳೆ, ಹಿಂಗ್ ತಪ್ಪು ಮಾಡ್ತಾ ಇದೀರ ಅಂದ್ರೆ ಅರ್ಥನೇ ಮಾಡ್ಕೊಳ್ತಾ ಇಲ್ಲ ಅಂತ ಅಂತಾರೆ ತುಂಬಾ ಜನ ಆತನ್ನ.
ಒಂದು ಸ್ಟ್ರಾಟಜಿ ಇರ್ಬೋದು ಅದು.
ಹಾ ಹಾ ಹಾ
ಅರ್ಥ ಆಗಿದ್ರು ಅರ್ಥ ಆಗಿಲ್ದಿರೋ ಥರ ನಾಟಕ ಮಾಡ್ತಾ ಇರ್ಬೋದು, ಸ್ಟ್ರಾಟಜಿ ಮಾಡ್ತಾ ಇರ್ಬೋದು.
ಹ್ಮ್ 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 ಹ್ಮ್
ಅದ್ ಜನಗಳಿಗೆ ಮನರಂಜನೆ ಸಿಗ್ತಿದ್ಯಲ್ಲ, ಎಂಜಾಯ್ ಮಾಡ್ತಾರೆ. ಗಿಲ್ಲಿ ನಟ ಬೇಕು ಅಂತಾರೆ ಜನ,
ಹ್ಮ್ ಇನ್ನು ಯ- ತುಂಬಾ ಜನ ಮಲ್ಲಮ್ಮ ಗೆಲ್ತಾರೆ ಅಂತಾರೆ ಕೆಲವರಣ್ಣ.
ಚಾನ್ಸೇ ಇಲ್ಲ ಅದು.
ಯಾಕೆ ಯಾಕೆ
ಮಲ್ಲಮ್ಮ ಅರ್ಧಕ್ಕೆ ಹೋಗೋ ಸಾಧ್ಯತೆ ಇದೆ.
ಯಾಕೆ ಅಣ್ಣ?
ಮಲ್ಲಮ್ಮಂಗೆ ಅರ್ಥ ಆಗಲ್ಲ ರೀ.
ಹಾ
ಮಲ್ಲಮ್ಮ ಏನ್ ತಿಳ್ಕೊಂಡಿದ್ದಾಳೆ ಅಂದ್ರೆ, ಓ ನಾನು ಹಳ್ಳಿಯಿಂದ ಬಂದಿರಾಳೋ, ನನ್ನ ಒಂಟಿ ಮಾಡ್ಬಿಟ್ಟಿದ್ದಾರೆ ಅಂತ ಈಗ್ಲೂ ಬೇಕಾದ್ರೆ ಹೇಳ್ತಾ ಇದ್ದಾಳೆ ನೋಡಿ ಬೇಕಾದ್ರೆ ಮಲ್ಲಮ್ಮ.
ಹ್ಮ್ ಹ್ಮ್ ಹ್ಮ್
ಆತರ ಇನ್ನೂ ಮಲ್ಲಮ್ಮ ಎಲ್ಲರ ಒಳಕ್ಕೆ ಇಳ್ದಿಲ್ಲ, ಮಲ್ಲಮ್ಮನೊಳಕ್ಕೆ ಎಲ್ಲರೂ ಇಳಿಯಕ್ ನೋಡ್ತಾವ್ರೆ.
ಹ್ಮ್ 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 ಅಂದ್ರೆ ಮ
ಫೈನಲ್ ಗೆದ್ಕೊಂಡು ಹೋಗೋ ಸಾಧ್ಯತೆ ಇಲ್ಲ.
ಯಾಕೆಂದ್ರೆ ಈ ಕಳೆದ ಬಾರಿ ಅವ್ರವ್ರ ಕಡೆಯವರೇ ಹನುಮಂತ ಅವ್ರು ಗೆದ್ದಿದ್ರು. ಈ ಸಾರಿನೂ ಈ ಪೆದ್ ಪೆದ್ದಿ ಹಂಗಿರೋ ಒಂದ್ ಸ್ವಲ್ಪ ಗೊತ್ತಿಲ್ಲದೆ ಇರೋಳು ಈಕೆ ಗೆಲ್ತಾಳ ಅಂತ ತುಂಬಾ ಜನ ಅಂತ ಇದ್ರು.
ಹನುಮಂತು ಟ್ಯಾಲೆಂಟೇ ಬೇರೆ, ಮಲ್ಲಮ್ಮನ ಟ್ಯಾಲೆಂಟ್ ಬೇರೆ.
ಹಾ
ಮಲ್ಲಮ್ಮ ಅಲ್ಲೇ ತನಕ ಬರಕ್ ಸಾಧ್ಯತೆ ಇಲ್ಲ.
ಹಾ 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 ಹಾ.
ಇರ್ತಾರೆ ಇದ್ದಷ್ಟು ದಿನನೂ ಮನರಂಜನೆ ಕೊಟ್ಟು ಹೋಗ್ತಾರೆ.
ಹ್ಮ್ ಇನ್ನು ಇನ್ನೊಬ್ರು ಕಾಕ್ರೋಚ್ ಸುಧಿ ಅವರು ಅವರು ಏನೋ ರಾಕ್ಷಸರು ಅಂದ್ಬಿಟ್ಟು ಮಾಡಿದ್ರು ಬಿಗ್ ಬಾಸ್, ಆದ್ರೆ ಅನ್ಕೊಂಡಷ್ಟು ರೀಚ್ ಆಗ್ತಾ ಇಲ್ಲ ಅನ್ನಿಸ್ತಾ ಇದೆ, ಆ ರೀತಿ ಅನಿಸ್ತಾ ಇದೆ ನಿಮ್ಗೆ?
ರೀಚ್ ಆಗ್ತಾ ಇಲ್ಲ. ಅವರು ಮಾಡೋದನ್ನೇ ಮಾಡ್ಬೇಕು, ಬ್ಯಾಡ್ದಾರ್ದನ್ನ ಮಾಡ್ತಾವ್ರೆ, ಅದಕ್ಕೆ ರೀಚ್ ಹಾಕಕ್ ಸಾಧ್ಯ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಈ ತಿನ್ನೋ ಊಟಕ್ಕೂ ತೊಂದರೆ ಮಾಡ್ತಾವ್ರ ಅವ್ರು.
ಹ್ಮ್
ಮತ್ತ ಅದ್ರೊಳಗೆ ತಗೊಂಡೋಗಿ ಟೀ ಉಯ್ದ್ರೆ ತಿನ್ನೋ ಊಟಕ್ಕೆ ತೊಂದರೆ ಆಗಲ್ವಾ? ರಾಕ್ಷಸ ಅಂದ್ರೆ ಅವನಿಗೆ ಕೊಟ್ಟಿರೋ ಟಾಸ್ಕ್ ಏನೋ, ಊಟನೆಲ್ಲ ಹಾಳು ಮಾಡು, ಯಾರಿಗೂ ಊಟ ಕೊಡ್ಬೇಡ ಅಂತ ಹೇಳಿದಾರ.
ಹ್ಮ್ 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 ಹ್ಮ್.
ಅದು ನಮ್ಗೆ ಇಷ್ಟ ಆಗ್ಲಿಲ್ಲ ಅಷ್ಟೇ.
ಯಾಕೆಂದ್ರೆ ಕ- ಈಗ ಹನ್ನೊಂದನೇ ಸೀಸನ್ ನೀವು ನೋಡಿದ್ರೆ ಅವಾಗ ರಾಕ್ಷಸರು ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಮಾಡಿದ್ರು. ಆ ಇದ್ರ ಈ ಬಾರಿ ಆ ರೀತಿ ತಗೊಳಕ್ ಆಗ್ತಾ ಇಲ್ಲ ಅಂತ ಅನಿಸ್ತೈತೆ ಎಲ್ಲೋ ಅಲ್ಲಣ್ಣ?
ಯಾರು ತಗೋತಾ ಇಲ್ಲ, ತಗೋತಾ ಇಲ್ಲ.
ಹಾ
ಹೇಳ್ತಾ ಇಲ್ಲ ರಕ್ಷಿತ ಹೇಳಿಲ್ವಾ, ನೀ ಯಾವ ಸೀಮೆ ರಾಕ್ಷಸ, ಕೆಟ್ಟವನು ನೀನು ಅಂತ.
ಹಾ ಹಾ
ಹಂಗೆ ಅಲ್ಲಿ ಸೈಲೆಂಟ್ ಆಗ್ಬಿಡು ನೋಡಿ ಅವ್ನ್ ಸುದ್ದಿ ಹೇಳ್ತಿದ್ದಂಗೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವನು ರಿಯಾಕ್ಟ್ ಮಾಡ್ಬೇಕಾಯ್ತು, ಏನ್ ರಿಯಾಕ್ಟ್ ಮಾಡ್ಲಿಲ್ಲ, ಆಗ್ಲಿಲ್ಲ.
ಹ್ಮ್ ಓಕೆ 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 ಇನ್ನು ಅಶ್ವಿನಿ ಗೌಡ ಅವ್ರದ್ದು ಏನಾದ್ರು ಅವ್ರದ್ದು ಏನಾದ್ರು ಮುಂದುವರಿಯುತ್ತಾ?
ಅಶ್ವಿನ ಗೌಡ ಅವ್ರು ಇದುವರೆಗೂ ನಡೆಸಿದ್ರು, ಇವಾಗ ಅವ್ರನ್ನೇ ಹಾಕೊಂಡು ತುಳಿದವ್ರೆಲ್ಲರೂ.
ಹಾ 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 ಹಾ
ಹೇಳಿಲ್ವಾ ರಕ್ಷಿತಾ, ಈಗ ಅಶ್ವಿನಿ ಗೌಡ ಪಟ್ಟು ಆಗೋಳು.
ಹ್ಮ್.